ಸುಲೋಚನಾ,
ಅತ್ತೆಯವರೇ,
ಮಗಳೇ, ನಮ್ಮ ಸಂತೋಷವೆಲ್ಲ ನಾಶವಾದಂತೆ. ನನ್ನ ಪುತ್ರನನ್ನು, ನಿನ್ನ ಪತಿಯನ್ನು ಉಳಿಸಿಕೊಳ್ಳುವ ಎಲ್ಲಾ ಪ್ರಯತ್ನಗಳು ವ್ಯರ್ಥವಾದವು. ನಮಗೆ ನಾರುಗತಿ ಸುಲೋಚನಾ.
ಅತ್ತೆಯವರೇ, ಸಮಾಧಾನ ತಂದುಕೊಳ್ಳಿ. ನೀವೇ ಹೀಗೆ ಧೈರ್ಯಗೊಂದು ಕುಸಿದರೆ ನನ್ನ ಗತಿ ಏನು? ಧೈರ್ಯ ತಂದುಕೊಳ್ಳಿ. ಏನಾಯಿತೆಂದು ಹೇಳಿ.
ಏನೂ ಆಗಲಿಲ್ಲ ಸುಲೋಚನಾ. ನಾನು ಮಾಡಿದ ಕಟ್ಟ ಕಡೆಯ ಪ್ರಯತ್ನ ವಿಫಲವಾಗಿ ಹೋಯಿತು. ಈ ಹಾಳು ಯುದ್ಧ ನಿಲ್ಲಬೇಕು. ನನ್ನ ಪತಿ, ನಿನ್ನ ಪತಿ, ನನ್ನ ಪುತ್ರ ಉಳಿಯಬೇಕು. ಮಹಾಪತಿವ್ರತೆಯಾದ ಆ ಸೀತೆಗೆ ಯಾವ ಕೇಡೂ ಆಗದೆ ಅವಳು ತನ್ನ ಪತಿಯನ್ನು ಸೇರಬೇಕು ಎಂದು ನಾನು ಮಾಡಿದ ಕಡೆಯ ಪ್ರಯತ್ನವೂ ವ್ಯರ್ಥವಾಗಿ ಹೋಯಿತು, ವ್ಯರ್ಥವಾಗಿ ಹೋಯಿತು ಸುಲೋಚನಾ.
ಅಂದರೆ ನೀವು ಮಾವನವರ ಬಳಿ ಈ ವಿಷಯವಾಗಿ ಮಾತನಾಡಿದ್ದೀರಾ? ಅವರು ಒಪ್ಪಲಿಲ್ಲವೇ?
ಹೌದು ಸುಲೋಚನಾ, ಅವರೊಂದಿಗೆ ನಾನು ಮಾತನಾಡಿದೆ. ನಿನಗೆ ಪತಿ ಭಿಕ್ಷೆಯನ್ನು, ನನಗೆ ಪುತ್ರ ಭಿಕ್ಷೆಯನ್ನು ನೀಡಿ ಎಂದು ಅವರಲ್ಲಿ ಪರಿಪರಿಯಾಗಿ ಬೇಡಿಕೊಂಡೆ. ಆದರೆ ಅವರ ಮನಸ್ಸು ಕರಗಲಿಲ್ಲ, ಕಿಂಚಿತ್ತೂ ಕರುಣೆ ಮೂಡಲಿಲ್ಲ. ಪ್ರತಿಷ್ಠೆ ಹೆಮ್ಮೆಯಲ್ಲಿ ನನ್ನ ಕೋರಿಕೆಯನ್ನು ತಿರಸ್ಕರಿಸಿದರು. ಕಡೆಗೆ ಅವರು ಏನು ಹೇಳಿದರು ಗೊತ್ತೇ ಸುಲೋಚನಾ?
ಏನು ಹೇಳಿದರು?
ಈ ಯುದ್ಧ ನಡೆದೇ ನಡೆಯುತ್ತದೆ, ಕಡೆಯಲ್ಲಿ ನಾವಿರುತ್ತೇವೆ, ಇಲ್ಲ ಅವರಿರುತ್ತಾರೆ ಎಂದು ಖಡಾಖಂಡಿತವಾಗಿ ಹೇಳಿ ಹೊರಟು ಹೋದರು.
ಪ್ರಭು, ಭಲೆ lakshmana, ಭಲೆ. ನಿನ್ನ ಶರಾಘಾತಕ್ಕೆ ಈ ಇಂದ್ರಜಿತು ಮೂರ್ಛಿತನಾಗಿದ್ದಾನೆ. ಇವನು ಬಹಳ ಬೇಗ ಹತನಾಗುವುದರಲ್ಲಿ ಸಂದೇಹವೇ ಇಲ್ಲ. ಹೌದು, ಸಂದೇಹವೇ ಇಲ್ಲ.